ಗರ್ಭಿಣಿಯರು ಮತ್ತು ಮಕ್ಕಳಿಗೆ ಪೌಷ್ಟಿಕ ಆಹಾರ ಸಿಗಲಿ ಅಂತ ಸರ್ಕಾರ ಏನೇನೋ ಕಸರತ್ತು ಮಾಡ್ತಾ ಇದೆ. ಆದರೆ ಈ ಅಂಗನವಾಡಿಯಲ್ಲಿ ಹುಳುಗಳೇ ಮಕ್ಕಳಿಗೆ ಆಹಾರವಾಗಿದೆ.
Anganwadi ಮಕ್ಕಳ ಹೊಟ್ಟೆ ಸೇರ್ತಿದೆ ಹುಳ ತುಂಬಿದ ಆಹಾರ. ಅಂಗನವಾಡಿಗೆ ನುಗ್ಗಿದ ಅಧಿಕಾರಿಗಳು, ಶಿಕ್ಷಕಿಗೆ ಹಿಗ್ಗಾಮುಗ್ಗಾ ತರಾಟೆ. ಇದು Gadag ನಗರದ ಗಂಗಾಪುರ ಪೇಟೆಯ ಅಂಗನವಾಡಿ ಕೇಂದ್ರ. ಇಲ್ಲಿ ಓದುತ್ತಿರುವ ಮಕ್ಕಳು ಪದೇ ಪದೇ ಅನಾರೋಗ್ಯಕ್ಕೆ ಒಳಗಾಗ್ತಿದ್ರು. ಫುಡ್ ಪಾಯ್ಸನ್ ಆಗಿ ಮಗುವೊಂದು 3 ತಿಂಗಳಿನಿಂದ ಆಸ್ಪತ್ರೆಗೆ ಅಲೆಯುತ್ತಿತ್ತಂತೆ. ಅಲ್ಲದೆ ನಿನ್ನೆ ಮತ್ತೆ ಅಂಗನವಾಡಿಯಲ್ಲಿ ಮಗುವೊಂದಕ್ಕೆ ಕೆಟ್ಟು ಹೋದ ಮೊಟ್ಟೆ ಕೊಡಲಾಗಿತ್ತಂತೆ. ಇದರಿಂದ ಕೆರಳಿದ ಪೋಷಕರು ಅಂಗನವಾಡಿಗೆ ದಾಂಗುಡಿ ಇಟ್ಟೇ ಬಿಟ್ಟಿದ್ರು. ಆಗ ಅಲ್ಲಿನ ದೃಶ್ಯ ನೋಡಿ ಪೋಷಕರು ಬೆಚ್ಚಿ ಬಿದ್ದಿದ್ರು. ಪ್ರತಿ ಆಹಾರ ಪದಾರ್ಥದಲ್ಲೂ ಹುಳ ಹಪ್ಪಟೆ, ಫಂಗಸ್ ಹಿಡಿದ ತರಕಾರಿ, ಕೆಟ್ಟು
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ಹೋದ ಮೊಟ್ಟೆ ಹೀಗೆ ಕಳಪೆ ಆಹಾರ ನೋಡಿ ಹೌಹಾರಿದ್ರು. ಬಳಿಕ ಸ್ಥಳಕ್ಕೆ ಬಂದ ಮಹಿಳಾ ಮತ್ತು ಮಕ್ಕಳ ಇಲಾಖೆ ಉಪನಿರ್ದೇಶಕರ ವಿರುದ್ಧವೂ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು.
ತತ್ತಿ ಕೊಟ್ಟಿಂದ ಟೀಚರ್ ತಂದು ತೋರ್ಸಿದ್ರ ಟೀಚರ್ ಏನಂತಾರ್ರಿ, ಏನ್ ನೀವು ಅದು ಏನಾಗಿಲ್ಲವ, ಇದು ತೆಗಿ ತೆಗೆದು ತಿನ್ನಿಸ ಅಂತಾರ್ರಿ. ಅದ ತತ್ತಿ ನಾ ತಿನ್ನಿಸ್ತೀನಿ ರೀ ಟೀಚರ್ಗೆ. ತಿನ್ಸಿದ್ರ ತಿಂತಾರೇನ್ ನೋಡ್ತೀನಿ ನಾನು ರೀ. ಕರ್ರಗಾಗಿದ್ದು ಫುಡ್ ನನ್ನ ಮಕ್ಳಿಗೆ ತಿನ್ನಿಸ್ಬೇಕಂತ್ರಿ, ತಾವಾರ್ ತಿಂತಾರೇನ್ರಿ? ಚಿಕ್ಕಿ ಒಳಗ ಪೂರ ಇಲಿ ಲೆಂಡೆ ಇದು ಇಲಿದ್ರಿ, ಇಲಿ ಅಕ್ಕಿ ರೀ, ಅವೆಲ್ಲ ಬಂದಾವ್ರಿ ಅಕ್ಕಿ ಒಳಗ. ನೀನ್ ಈಗೆಲ್ಲ ಕಾಯಿಪಲ್ಲೆ ತೆಗೆದ್ರಿ, ಕಾಯಿಪಲ್ಲೆ ಎಲ್ಲ ಬುಳುಸ್ಗಟ್ಟಿ ಬಿಟ್ಟಾವ್ರಿ.
ಎಷ್ಟೇ ಅಲ್ಲ, ಇಲ್ಲಿನ ಅಡುಗೆ ಕೋಣೆಗೆ ಹೋದ್ರೆ ಗಂಬೆದ್ದು ನಾರ್ತಿದೆ. ಇಂಥ ಆಹಾರ ತಿಂದು ಮಕ್ಕಳು ಹೊಟ್ಟೆ ನೋವಿನಿಂದ ಬಳಲುತ್ತಿವೆ ಅಂತ ಪಾಲಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಈ ಬಗ್ಗೆ ಮಾತನಾಡಿದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಧಿಕಾರಿ ಶಿಕ್ಷಕಿಯನ್ನ ಅಮಾನತು ಮಾಡುವುದಾಗಿ ಹೇಳಿದ್ದಾರೆ.
ಇಲ್ಲಿ ಕಾರ್ಯಕರ್ತೆಯ ನಿರ್ಲಕ್ಷ್ಯತನ ನಮಗೆ ಕಂಡು ಬರ್ತಾ ಇದೆ. ಅವಳು ಸರಿಯಾಗಿ ಆಹಾರದ ಬಗ್ಗೆ ಗಮನ ಕೊಟ್ಟಿಲ್ಲ ಮತ್ತು ಅದನ್ನು ಸ್ವಚ್ಛ ಇಡಲಿಕ್ಕೆ ಪ್ರಯತ್ನ ಮಾಡಿಲ್ಲ. ಅದನ್ನು ಸರಿಯಾಗಿ ಅವ್ರು ನಿರ್ವಹಣೆ ಮಾಡಿದರೆ ಇಂಥ ಘಟನೆ ನಡೀತಿದ್ದಿಲ್ಲ. ಈಗಾಗಲೇ ಸಾಕಷ್ಟು ಆಹಾರ ಪದಾರ್ಥಗಳು ಇಲ್ಲಿ ಕೆಡಿಸಿದಾಳೆ ಅವಳು. ಅದಕ್ಕೆ ನಾವು ಅವಳ ಮೇಲೆ ಈಗ ಸೂಕ್ತ ಕ್ರಮ ಕೈಗೊಳ್ತೀವಿ. ಇಮಿಡಿಯೇಟ್ ಅವಳನ್ನ ಸಸ್ಪೆಂಡ್ ಮಾಡ್ತೀವಿ.
ಇದೊಂದು ಅಂಗನವಾಡಿ ಅಲ್ಲದೆ Gadag ಬೆಟಗೇರಿ ಅವಳಿ ನಗರದ ಬಹುತೇಕ ಅಂಗನವಾಡಿ ಕೇಂದ್ರಗಳಲ್ಲಿ ಇದೇ ದುಸ್ಥಿತಿ ಇದೆ ಎಂಬ ಆರೋಪ ಕೇಳಿ ಬರ್ತಿದೆ. ಸಂಜೀವ್ ಪಾಂಡ್ರೆ, TV9 Gadag.